ಸತ್ಯ ಹುಡುಕ್ತೀನಿ ಅಂತ ಮನೆ ತೊರೆದಂಥ ವಿದ್ಯಾರ್ಥಿ, ಅಸತ್ಯದ ಪ್ರಪಂಚದಲ್ಲಿ ಸತ್ಯ ಹುಡುಕ್ತೀನಿ ಅಂತ ಒಬ್ಬ ವಿದ್ಯಾರ್ಥಿ ಮನೆ ಬಿಟ್ಟಿದ್ದಾನೆ. ನಾನು ಸತ್ಯ ಹುಡುಕೋಕ್ ಹೊರಟಿದ್ದೀನಿ, ಇದು ಅಸತ್ಯದ ಪ್ರಪಂಚ, ಹಾಗಾಗಿ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ವಿದ್ಯಾರ್ಥಿ ಪತ್ರ ಬರೆದಿಟ್ಟು ಹೋಗಿದ್ದಾನೆ. ಜೊತೆಗೆ ನಾನು ವಿಷ್ಣುವಿನ ಮಗ, ನನ್ನನ್ನು ಹುಡುಕಬೇಡಿ ಅಂತ ಪತ್ರ ಬರೆದಿದ್ದಾನೆ. BCom ಓದ್ತಿದ್ದಂಥ ಮೋಹಿತ್ ಖುಷಿ ಎನ್ನುವ ಯುವಕ, BL ಕಾಲೇಜಿನಲ್ಲಿ BCom ಓದ್ತಾ ಇದ್ದ ಮೋಹಿತ್ ಖುಷಿ, Bengaluru ವಿದ್ಯಾರಣ್ಯಪುರ ನಿವಾಸಿ ಮೋಹಿತ್ ನಾಪತ್ತೆ ಆಗಿದ್ದಾನೆ. ಕಾರಣ ಏನು ಅಂತಂದ್ರೆ ನಾನು ಸತ್ಯ ಹುಡ್ಕೊಂಡು ಹೊರಟಿದ್ದೀನಿ, ಇದೊಂದು ಅಸತ್ಯದ ಪ್ರಪಂಚ. ನೋಡಿ, ಅದೇ ಒಂದು ಪತ್ರ, ಮೋಹಿತ್ ಬರೆದಿರುವಂಥ ಪತ್ರ ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಅಸತ್ಯದ ಪ್ರಪಂಚದಲ್ಲಿ ಸತ್ಯ ಹುಡುಕುವೆ ಅಂತ ಹೋದಂಥ ವಿದ್ಯಾರ್ಥಿ, ಸತ್ಯ ಹುಡುಕಲು ಹೋಗ್ತಿದ್ದೀನಿ ಅಂತ ಮನೆ ಬಿಟ್ಟಂಥ ವಿದ್ಯಾರ್ಥಿ ಈತನೇ. ನೀವೀಗ ಫೋಟೋದಲ್ಲಿ ನೋಡ್ತಾ ಇದ್ದೀರಾ. ಸೊ ಜನವರಿ 16ನೇ ತಾರೀಕು ಬೆಳಗಿನ ಜಾವ 4 ಗಂಟೆಗೆ ಮನೆ ಬಿಟ್ಟಿದ್ದಾನೆ. ಆತ ಬರೆದಿರುವಂಥ ಪತ್ರವನ್ನು ನಾವು ಗಮನಿಸಿದಾಗ, ನಾನು ವಿಷ್ಣುವಿನ ಪುತ್ರ, ನನ್ನನ್ನು ದಯವಿಟ್ಟು ಹುಡುಕಬೇಡಿ, ನಾನು ಸತ್ಯ ಹುಡ್ಕೊಂಡು ಹೊರಟಿದ್ದೀನಿ, ಸತ್ಯದ ಶೋಧನೆಯಲ್ಲಿ ಇದ್ದೀನಿ. BCom ಓದ್ತಿರುವಂಥ ಮೋಹಿತ್ ಖುಷಿ ಈತನ ಹೆಸರು. BL ಕಾಲೇಜಿನಲ್ಲಿ BCom ಓದ್ತಾ ಇದ್ದಂಥ ಮೋಹಿತ್ ಋಷಿ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಇನ್ನು Bengaluru ವಿದ್ಯಾರಣ್ಯಪುರ ನಿವಾಸಿ ಮೋಹಿತ್ ನಾಪತ್ತೆ ಆಗಿದ್ದಾನೆ. ಈ ರಾಜ ಜೀವನವನ್ನು ತೊರೆದು ಸತ್ಯದ ಪ್ರಪಂಚದ ಕಡೆಗೆ ನಾನು ಹೋಗ್ತಾ ಇದ್ದೀನಿ. ಮನೆ ಬಿಟ್ಟು ಹೋದ ಬಳಿಕ ಕೊಡಿಗೆಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಈಗ ದೂರನ್ನು ಕೊಡಲಾಗಿದೆ. ಪೋಷಕರು ಕಾಕಿಗೆ ದೂರು ಕೊಟ್ಟಿದ್ದಾರೆ. ಅವರ ತಂದೆ ಅರ್ಜುನ್ ಕುಮಾರ್. ತಮ್ಮ ಪ್ರತಿನಿಧಿ ಪ್ರದೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪ್ರದೀಪ್, ಏನಿದು ಸತ್ಯವನ್ನು ಹುಡ್ಕೊಂಡು ಹೊರಟಂತ ಹುಡುಗ ಎಷ್ಟು ದಿನ ಆಯಿತು ಮಿಸ್ಸಿಂಗ್ ಆಗಿ, ಏನು ಅಂತ?
ಅವಿನಾಶ, ಕಳೆದ 16ನೇ ತಾರೀಕು ಬೆಳಿಗ್ಗೆ 4 ಗಂಟೆಗೆ ಮೋಹಿತ್ ಋಷಿ ಎಂಬ ಯುವಕ, ಅಂದ್ರೆ ಈ ವಿದ್ಯಾರ್ಥಿ ಎಂದರೆ ಖಾಸಗಿ ಕಾಲೇಜಿನಲ್ಲಿ BCom ಮಾಡ್ತಿದ್ದ ವಿದ್ಯಾರ್ಥಿ, ಬೆಳಿಗ್ಗೆ 4 ಗಂಟೆಗೆ ಇದ್ದಕ್ಕಿದ್ದಾಗೆ ತನ್ನ ಮನೆಯನ್ನ ಬಿಟ್ಟು ಹೊರಗಡೆ ಹೋಗಿರುವಂತದ್ದು. ಹೋಗ್ಬೇಕಾದ್ರೆ ಒಂದು ನೋಟ್ಬುಕ್ ಅಲ್ಲಿ ಒಂದಷ್ಟು ತನ್ನ ಅಭಿಪ್ರಾಯವನ್ನ ಬರ್ದೋಗಿರೋದು, ಅಂದ್ರೆ ನಾನು ಯಾಕೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿ ಬರ್ದಿರುವಂತದ್ದು. ಅದರಲ್ಲಿ ಈತ ಅಸತ್ಯದ ಪ್ರಪಂಚದಲ್ಲಿ ಸತ್ಯ ಹುಡುಕ್ತೀನಿ, ಅದಕ್ಕಾಗಿ ಸತ್ಯದ ಪ್ರಪಂಚದ ಕಡೆ ನಾನು ಹೋಗ್ತಾ ಇದ್ದೀನಿ, ಈ ರಾಜ ಜೀವನವನ್ನ ತೊರೆದು ನಾನು ದೇವರ ಮಗನಾಗಿದ್ದು ಜನರ ಒಂದು ರಕ್ಷಣೆಗೆ ಅಥವಾ ಜನರ ಕಲ್ಯಾಣಕ್ಕಾಗಿ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ಒಂದು ಲೆಟರ್ ಅನ್ನ ಬರೆದು ಹೋಗಿದ್ದಾನೆ. ಸದ್ಯ 16ನೇ ತಾರೀಕು ಹೋದ ನಂತರ ಆತನ ಬಗ್ಗೆ ಪೊಲೀಸರು ಸಹ ಕೊಡಿಗೇಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರುವಂತದ್ದು ಪೋಷಕರು. ಸದ್ಯಕ್ಕೆ ವಿದ್ಯಾರಣ್ಯಪುರಂನಲ್ಲಿ ವಾಸವಾಗಿದ್ದಂತಹ ತನ್ನ ತಂದೆಯಾದಂತಹ ಅರ್ಜುನ್ ರವರು ಈ ಒಂದು ದೂರನ್ನ ನೀಡಿರುವಂತದ್ದು. ಸದ್ಯಕ್ಕೆ ಪೊಲೀಸರು ಸಹ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಹುಡುಗ ಪ್ರಯಾಗ್ರಾಜ್ ಕಡೆ ಹೋಗಿರ್ಬೋದು ಒಂದು ಮಾಹಿತಿ ಒಂದು ಸಿಗ್ತಾ ಇರುವಂತದ್ದು, ಜೊತೆಗೆ ಅನುಮಾನ ಕೂಡ ಇರುವಂತದ್ದು. ಜೊತೆಗೆ ಈತ ಆಧ್ಯಾತ್ಮದ ಕಡೆ ಹೆಚ್ಚು ಒಲವನ್ನ ಹೊಂದಿರೋಕ್ಕಾಗಿ ಈ ರೀತಿಯಾಗಿ ಒಂದು ಕೆಲಸವನ್ನ ಮಾಡಿದನ ಅಥವಾ ನಾಪತ್ತೆಯಾಗಿ ಈ ರೀತಿ ಹೋಗಿರ್ಬೋದು ಅಂತ ಒಂದು ಶಂಕೆ ಕೂಡ ಇರುವಂತದ್ದು. ಸದ್ಯಕ್ಕೆ ಕೊಡಿಗೇಹಳ್ಳಿ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರಿಸ್ತಾ ಇರೋದು. ಆದ್ರೆ ಇದುವರೆಗೂ ಸಹ ಈ ಮೋಹಿತ್ ಋಷಿ ಎಲ್ಲಿದ್ದಾನೆ ಅನ್ನೋದು ಪತ್ತೆಯಾಗಿಲ್ಲ. ಇನ್ನೂ ಸಹ ಪೊಲೀಸರು ಆತನ ಹುಡುಕಾಟವನ್ನ ಮುಂದುವರಿಸಿದ್ದಾರೆ. ಅವಿನಾಶ್.
ಪ್ರದೀಪ್, ಸದ್ಯಕ್ಕೆ ಈತನ ಮೊಬೈಲ್ ಸಂಬಂಧಪಟ್ಟ ಹಾಗೆ ಕೂಡ ಆಗಲೇ ನಾವು ಗಮನಿಸ್ತಾ ಇದ್ವಿ. ಅಂದ್ರೆ ಲೆಟರ್ ಬರ್ದಿರೋದು ಒಂದ್ ಕಡೆ, ಜೊತೆಗೆ ಹಿಂದೆ ಯಾವತ್ತಾದ್ರೂ ಈತ ಹೋಗಿದ್ದು ಏನಾದ್ರೂ ಇತ್ತದ್ದು ಮಿಸ್ ಆಗಿದ್ದು ಏನಾದ್ರೂ ಇತ್ತ, ಏನ್ ಹೇಳ್ತಾರೆ ಅಂತ ಫ್ಯಾಮಿಲಿಯವರು?
ಸದ್ಯಕ್ಕೆ ಆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅವಿನಾಶ್. ಸದ್ಯಕ್ಕೆ ಪೊಲೀಸರು ಸಹ ಈ ಬಗ್ಗೆ ಪೋಷಕರ ಬಳಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಆತ ಆಧ್ಯಾತ್ಮದ ಕಡೆ ಏನಾದ್ರು ಹೆಚ್ಚಿನ ಒಲವನ್ನು ಹೊಂದಿದ್ನ ಅಥವಾ ಬೇರೆ ಯಾವ್ದಾದ್ರು ವಿಚಾರಗಳಿಂದ ಆತ ಪ್ರಚೋದನೆಯನ್ನ ಹೊಂದಿದ್ನ, ಜೊತೆಗೆ ಎಲ್ಲಿಗಾದ್ರೂ ಹೋಗ್ತೀನಿ ಅಂತ ಮುಂಚೆ ಏನಾದ್ರು ಹೇಳಿದ್ನ, ಇದ್ರ ಬಗ್ಗೆ ಎಲ್ಲ ಪ್ರಾಥಮಿಕವಾಗಿ ಆ ಪೋಷಕರ ಬಳಿ ಮಾಹಿತಿಯನ್ನ ಪಡ್ಕೊಂಡು ಪೊಲೀಸರು ಸಹ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಇದ್ರ ಬಗ್ಗೆ ಆ ಒಂದು ಸಂಘ ಸಂಸ್ಥೆಗಳು ಸಹ ಆತನ ಬಗ್ಗೆ ಫೋಟೋವನ್ನ ಹಾಕಿ ಈ ರೀತಿಯಾಗಿ 16ನೇ ತಾರೀಕು ನಾಪತ್ತೆ ಆಗಿದ್ದಾನೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಆತನ ಹುಡುಕಾಟಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಪೊಲೀಸರು ಕೂಡ ಕೆಲವು ಆತ CCTV ಕ್ಯಾಮ್ರಾಗಳಾಗಿರ್ಬೋದು ಅಥವಾ ಆತನ ಗೆಳೆಯರ ಜೊತೆ ಇದ್ದಂತ ಸಂಪರ್ಕ ಏನಿದೆ ಮಾಹಿತಿನ ಕಲೆ ಹಾಕ್ತಾ ಇದ್ದಾರೆ. ಆದ್ರೆ ಆ ಮೊಬೈಲ್ ಫೋನ್ ಕೂಡ ಆತ ಬಿಟ್ಟೋಗಿರೋದ್ರಿಂದ ಆತ ಯಾವ್ದ್ರಲ್ಲಿ ಹೋಗಿದ್ದಾನೆ, ಯಾವ ಕಡೆ ಹೋಗಿದ್ದಾನೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಅಂದ್ರೆ ಎಕ್ಸಾಕ್ಟ್ ಆಗಿ ಮಾಹಿತಿ ಪೊಲೀಸರಿಗೂ ಸಹ ಸಿಗ್ತಾ ಇಲ್ಲ. ಆದ್ರೆ ಸದ್ಯಕ್ಕೆ CCTV ಕ್ಯಾಮ್ರಾಗಳನ್ನ ಪರಿಶೀಲಿಸಿ ಆತ ಯಾವ ಕಡೆ ಹೋಗಿರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಕಲೆ ಹಾಕಿ ಆತನ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ಅವಿನಾಶ್.
ಧನ್ಯವಾದ ಪ್ರದೀಪ್ ಮಾಹಿತಿಗಾಗಿ.